ಸೋಮವಾರಪೇಟೆ, ಮಾಗಡಿ ಮತ್ತು ಜಾಲ್ಸೂರು ಸಂಪರ್ಕದ ರಾಜ್ಯ ಹೆದ್ದಾರಿ 85ರ ಅಭಿವೃದ್ಧಿ ಯೋಜನೆಯಡಿ ನಡೆಯುತ್ತಿರುವ 20 ಕೋಟಿ ವೆಚ್ಚದ 10 ಕಿಲೋಮೀಟರ್ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಿಂದ ಕೂಡಿದೆ ಎಂದು ಆರೋಪಿಸಿ ಕೂತಿ ಗ್ರಾಮಸ್ಥರು ಲೋಕೋಪಯೋಗಿ ಇಲಾಖಾ ಅಧಿಕಾರಿಗಳನ್ನು ರಸ್ತೆಯಲ್ಲೇ ತರಾಟೆಗೆ ತೆಗೆದುಕೊಂಡ ಪ್ರಕರಣ ನಡೆದಿದೆ. ಶಾಂತಳ್ಳಿ ಹೋಬಳಿಯ ಕೂಡು ರಸ್ತೆ, ಕಲ್ಕಂದೂರು, ಹೊಸಬೀಡು, ಕೂತಿ ಮಾರ್ಗವಾಗಿ ಹಾಸನ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆ ಕಾಮಗಾರಿ ಹತ್ತಾರು ಗ್ರಾಮಗಳ ಹಲವು ವರ್ಷಗಳ ಬೇಡಿಕೆ. ಆದರೆ ಕಾಮಗಾರಿ ಆರಂಭವಾಗಿ ಒಂದು ವರ್ಷ ಮುಗಿಯುತ್ತಿದ್ದರೂ ಪೂರ್ಣಗೊಂಡಿಲ್ಲ. ಭೂಮಿ ಪೂಜೆಯಾದ ಬಳಿಕ ಗುತ್ತಿಗೆದಾರ ಇತ್ತ ತಲೆ ಕೂಡ ಹಾಕಿಲ್ಲ. ಗ್ರಾಮಸ್ಥರು ಎಲ್ಲಾ ರೀತಿಯ ಸಹಕಾರ ನೀಡಿದ್ದರೂ ಗುಣಮಟ್ಟದ ಕೆಲಸ ನಡೆಯುತ್ತಿಲ್ಲ ಎಂದು ಗ್ರಾಮದ ಉಪಾಧ್ಯಕ್ಷ ಕೆಡಿ ಗಿರೀಶ್ ಆರೋಪಿಸಿದರು. ಗುತ್ತಿಗೆದಾರ ದಿನೇಶ್ ಎಂಬುವರು ಬಹುತೇಕ ಕಡೆ ಕಳಪೆ ಕಾಮಗಾರಿ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಕೂತಿಯಲ್ಲೂ ಕಳಪೆ ಕಾಮಗಾರಿಗೆ ಮುಂದಾಗಿದ್ದಾರೆ. ಗುತ್ತಿಗೆದಾರರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ಗ್ರಾಮಸ್ಥ ದಿವಾಕರ್ ದೂರಿದ್ದರು. ಕಲ್ಲುಕೋರೆಯಿಂದ ತಂದ ಜಲ್ಲಿಯ ತ್ಯಾಜ್ಯವನ್ನೇ ರಸ್ತೆಗೆ ಹಾಕುತ್ತಿದ್ದಾರೆ. ಕಾಮಗಾರಿಯ ಮುನ್ನ ರಸ್ತೆ ಬದಿಯ ವಿದ್ಯುತ್ ಕಂಬ ಹಾಗೂ ಮರಗಳನ್ನು ತೆರವುಗೊಳಿಸಿಲ್ಲ. ಎಲ್ಲ ಕಡೆಗಳಲ್ಲಿ ರಸ್ತೆ ಅಗಲೀಕರಣ ಆಗಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನೀವು ಕಲ್ಕತ್ತಾ ಇದ್ದೀರ ಅನ್ನೋದು ನಮ್ಗೆ ಫೀಲ್ ಆಗ್ತಾ ಇದೆ.
ಫೀಲ್
ಅದನ್ನು ಮಾಡ್ಕೋಬೇಡಿ. ನಾ ಗ್ರಾಮದ ಬಗ್ಗೆ ನಿಮಗೆ ತುಂಬಾ ಅಚ್ಚುಕಟ್ಟಾಗಿ ನಾನು ಹೇಳಿದ್ದೀನಿ, ನಿಮಗೆ ಹೇಳಿದ್ದೀನಿ ಅಲ್ವಾ, ನಮ್ಮ ಗ್ರಾಮಸ್ಥರು ಹೇಗಿದ್ದೀವಿ, ಏನು ಎತ್ತ ಅಂತ. ಇವರು ಬೇರೆ ಕಡೆ ಏನು ರೋಡ್ ಮಾಡಿದರೆ ನೀವಿಲ್ದಾಗ ಅದು ನೆಕ್ಸ್ಟ್ ಬಿಟ್ಬಿಡಿ. ಈ ರೋಡ್ನ ನಾವು ಅಚ್ಚುಕಟ್ಟಾಗಿ ಮಾಡಿಸ್ಕೊಳ್ಳೋದಂತ ಖಡಾಖಂಡಿತ. ಇದ್ರಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಯಾರು ಬಂದು ಕಾಂಪ್ರಮೈಸ್ ಮಾಡ್ಕೋತಾರೆ ಅದಂತೂ ಗೊತ್ತಿಲ್ಲ. ನಮ್ಮ ಗ್ರಾಮದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಇವತ್ತಲ್ಲ ನಾಳೆ, ಇನ್ನು 3 ವರ್ಷ ಆದ್ರೂ ನಾವು ನೀಟಾದ ರೋಡ್ನೇ ಮಾಡ್ಕೊಳ್ಳೋದು, ಇದಂತೂ ಸತ್ಯ.
ಮತ್ತೆ ಯಾರಾದ್ರೂ ಅಷ್ಟೇ ಅಲ್ಲ, ರಸ್ತೆ ಬೇಕಾದ್ರೆ ಅಲ್ಲ, ಯಾರಾದ್ರೂ ರಸ್ತೆ ಏನಾದ್ರು ಒಳಗ್ ಬಂದು ದುಡ್ಡು ನಮಗೆ ದುಡ್ಡು ಕೊಡಿ, ನೀವು ಹೆಂಗಾರು ಮಾಡ್ಕೋ ಹೋಗಿ ಅಂತ ಇದ್ರೆ ಓಪನ್ ಆಗಿ ಹೇಳಿ, ಇಲ್ಲೇ ಕರ್ಕೊಂಡ್ಬಂದು ಬರ್ದು ಹೋಗಿ ಬಿಡಿಸ್ತೀವಿ ಇಲ್ಲೇ.
ಹಾ, ಇದ್ರ ಮೇಲೆ ಸರ್ ನಾವ್ ಏನು ಮಾತಾಡಲ್ಲ.
ರಸ್ತೆಯನ್ನು ಗುಣಮಟ್ಟದ ಸಾಮಗ್ರಿ ಬಳಸಿ ಸಮರ್ಪಕವಾಗಿ ಕಾಮಗಾರಿ ನಡೆಸದೆ ಹೋದರೆ ರಸ್ತೆ ತಡೆದು ಪ್ರತಿಭಟನೆ ನಡೆಸುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಇಲಾಖೆಯ ಸಹಾಯಕ ಇಂಜಿನಿಯರ್ ಕುಮಾರ್, ಇಂಜಿನಿಯರ್ ಹರ್ಬಜ್, ಗ್ರಾಮಸ್ಥರಾದ ಜಯರಾಜ್, ಯಾದವ್, ಲಕ್ಷ್ಮಣ್, ಸಂಜು ಮತ್ತಿತರರು ಹಾಜರಿದ್ದರು.